ಹ್ಯಾಪಿ ದಸರಾ. ಹೇಗಿದ್ದೀರಾ ಎಲ್ಲರೂ ಫ್ರೆಂಡ್ಸ್? ನಾನು ನೋಡಿ ಇವತ್ತು ಒಂದು ಹೊಸ ರೆಸಿಪಿ ಜೊತೆ ಬಂದಿದ್ದೀನಿ ನೋಡಿ, ಹೇಗಿದೆ ಅಂತ ಹೇಳ್ತೀನಿ ನೋಡಿ. ಹ್ಯಾಪಿ ದಸರಾ ಎಲ್ಲರಿಗೂ ಒನ್ಸ್ ಅಗೇನ್. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ನೋಡಿ ಗೋಧಿ ಹಿಟ್ಟಿಂದು ಖಾಕರಿ ಅಂತ ಮಾಡಿದ್ದೀನಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ವೀಟ್ ಮತ್ತು ಟೇಸ್ಟಿನೂ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿರುತ್ತೆ ತಿನ್ನೋಕ್ಕೆ, ಸ್ನ್ಯಾಕ್ಸ್ ಟೈಮಲ್ಲಿ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ನೋಡಿ. ಇದನ್ನು ಎಲ್ಲರೂ ಆ್ಯಕ್ಚುಲಿ ಮೈದಾ ಹಿಟ್ಟಲ್ಲಿ ಮಾಡ್ತಾರೆ, ಆದರೆ ನಾನು ಗೋಧಿ ಹಿಟ್ಟಲ್ಲಿ ಟ್ರೈ ಮಾಡಿ ನೋಡಿದ್ದೀನಿ ನೋಡಿ ಹೇಗಿದೆ ಅಂತ ನೋಡಿ. ಈ ಥರ ಮಾಡಿದರೆ ಕ್ರಿಸ್ಪಿಯಾಗಿರುತ್ತೆ ಮತ್ತು ಮುರಿದ್ರೆ, ಕೈಯಿಂದ ಮುರಿದ್ರೆ ಪೂರ್ತಿ ಎಲ್ಲ ಚೂರು ಚೂರು ಆಗಿಬಿಡುತ್ತೆ ಅನ್ನೋದು ಹೇಗೆ ಮಾಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲಿ ಸ್ವಲ್ಪ ಅಕ್ಕಿ ಹಿಟ್ಟು ಮತ್ತು ಕಡಲೆಬೇಳೆ ಹಿಟ್ಟು, ಅಕ್ಕಿ ಹಿಟ್ಟು 2 ಚಮಚ ತೊಗೊಂಡಿದ್ದೀನಿ ಮತ್ತು ಕಡಲೆಬೇಳೆ ಹಿಟ್ಟು 2 ಚಮಚ ತೊಗೊಂಡಿದ್ದೀನಿ ಮತ್ತು ಸಣ್ಣ ರವೆ 2 ಚಮಚ ತೊಗೊಂಡಿದ್ದೀನಿ ನೋಡಿ. ಈ ಥರ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇದರಲ್ಲೆಲ್ಲ ಇವಾಗ ಎಲ್ಲ ಮಿಕ್ಸ್ ಮಾಡ್ಕೋತೀನಿ ಚೆನ್ನಾಗಿ. ಚೆನ್ನಾಗಿರುತ್ತೆ ತಿನ್ನೋಕ್ಕೆ, ಮಕ್ಕಳಿಗಂತೂ ಸೂಪರಾಗಿರುತ್ತೆ ನೋಡಿ ಸ್ನ್ಯಾಕ್ಸ್ ಟೈಮಲ್ಲಿ. ನೀವೆಲ್ಲ ಈಗ ಅಲ್ಲಿ ಅದು ಹೊರಗಡೆ ಇರೋ ಚಿಪ್ಸು ಅದು ಇದು ಮಕ್ಕಳಿಗೆಲ್ಲ ತೊಗೊಂಡು ಕೊಡ್ತೀರಲ್ವ, ತೊಗೊಳೋದಕ್ಕಿಂತ ಈ ಥರ ಮಕ್ಕಳಿಗೆ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ ನೋಡಿ. ಇದರಲ್ಲಿ ಇವಾಗ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿ ಮತ್ತು ಅರಿಶಿಣ ಹಾಕ್ತಾಯಿದ್ದೀನಿ. ಅರಿಶಿಣ ಹಾಕಿ ಮತ್ತು ಅಚ್ಚ ಖಾರ ಪುಡಿ ಹಾಕ್ಬೋದು, ಇಲ್ಲಾಂದರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ ಇದ್ದರೆ ಹಸಿಮೆಣಸಿನ್ಕಾಯಿ ಪೇಸ್ಟು ಹಾಕ್ಬೋದು, ಚೆನ್ನಾಗಿರುತ್ತೆ ನೋಡಿ. ನಿಮ್ಗೆ ಯಾವಾಗ ಯಾವ ಥರ ಸವಲತ್ತಾಗುತ್ತೆ ಆ ಥರ ಮಾಡ್ಕೊಂಡು ಹಾಕಿ. ನನ್ನ ಕಡೆ ಇರಲಿಲ್ಲ ಅಂತ ನಾನು ಅಚ್ಚ ಖಾರ ಪುಡಿ ಹಾಕಿದ್ದೀನಿ. ಹಾಕ್ಕೊಂಡು ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡಿ. ಇವಾಗ ಇದರಲ್ಲಿ ಇವಾಗ ಎಲ್ಲ ಏನೇನು ಹಾಕ್ತಾಯಿದ್ದೀನಿ ಅಂತ ತೋರಿಸ್ತಾ ಇದ್ದೀನಿ, ಚೆನ್ನಾಗಿ ನೋಡ್ಕೊಳ್ಳಿ, ನೆನಪಿಟ್ಕೊಂಡು ಮಾಡಿ ಮಕ್ಕಳಿಗೆ ಮಾಡಿಕೊಡಿ, ಟ್ರೈ ಮಾಡಿ ಮಾಡಿಕೊಡಿ, ಈಸಿಯಾಗಿರುತ್ತೆ ರೆಸಿಪಿ, ಚೆನ್ನಾಗಿದೆ. ಮತ್ತು ಇವಾಗ ಅಜ್ವಾನ ನೋಡಿ, ಅಜ್ವಾನ ಈ ಥರ ಕೈಯಲ್ಲಿ ಒರೆಸ್ಕೊಂಡು ಹಾಕಿದರೆ ವಾಸನೆ ಚೆನ್ನಾಗಿ ಬರುತ್ತೆ ಮತ್ತು ಘಮ ಘಮ ಅಂತ ವಾಸನೆ ಬರುತ್ತೆ. ಮತ್ತು ಜೀರಿಗೆನೂ ಹಾಕ್ತಾಯಿದ್ದೀನಿ ನೋಡಿ, ಜೀರಿಗೆನೂ ಏಕ ಥರ ಕೈಯಲ್ಲಿ ಒರೆಸಿ ತಿಕ್ತಾಯಿದ್ದೀನಿ, ತಿಕ್ಕಿ ಹಾಕ್ತಾಯಿದ್ದೀನಿ. ಜೀರಿಗೆ ಮತ್ತು ಅಜ್ವಾನ ಎರಡೂ ಹಾಕ್ತಾಯಿದ್ದೀನಿ ನೋಡಿ. ಹಾಕ್ಕೊಂಡು ಚೆನ್ನಾಗಿ ಒರೆಸ್ಕೋಬೇಕು, ಒರೆಸ್ಕೊಂಡು ಹಾಕಬೇಕು. ಈ ಥರ ಚೆನ್ನಾಗಿ ಕೈಯಿಂದ ತಿಕ್ಕಬೇಕು, ತಿಕ್ಕಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ಥರ ಎಲ್ಲ ಮಿಕ್ಸ್ ಮಾಡಬೇಕು ಇವಾಗ ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಚೆನ್ನಾಗಿರುತ್ತೆ, ಸ್ನ್ಯಾಕ್ಸ್ ಟೈಮಲ್ಲಿ ಮಾಡಿಕೊಡ್ಬೇಕು. ನಾನು ಈ ಥರ ಟ್ರೈ ಮಾಡಿ ನೋಡೋಣ ಅಂತ ಮಾಡಿ ನೋಡಿದ್ದೀನಿ ನೋಡಿ. ಇವಾಗ ಬಿಸಿ ಬಿಸಿ ಎಣ್ಣೆ 1-2 ಚಮಚ, ಒಂದು ಬಟ್ಲು ಅಂದ್ಕೊಳ್ಳಿ, ಒಂದು ಬಟ್ಲ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಇಟ್ಟು ಇದೆಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎಲ್ಲ, ಅಂದರೆ ಎಲ್ಲ ಕುಡ್ಕೋಬೇಕಲ್ವ, ಎಲ್ಲ ಉಪ್ಪು ಖಾರ ಎಲ್ಲ ಹಾಕಿದ್ದೀನಲ್ವ, ಎಲ್ಲ ಚೆನ್ನಾಗಿ ಕುಡ್ಕೊಂಡ್ಮೇಲೆ ಎಣ್ಣೆ ಬಿಸಿಯಾಗಿರುತ್ತೆ, ಚೆನ್ನಾಗಿ ಎಣ್ಣೆ ಬಿಸಿ ಮಾಡ್ಕೋಬೇಕು. ಅಂದರೆ ಎಣ್ಣೆ ಒಳಗಡೆಯಿಂದ ಹೊಗೆ ಬರಬೇಕು, ಹೊಗೆ ಬಂದ್ರೇ ಅದು ಕ್ರಿಸ್ಪಿ ಆಗುತ್ತೆ. ಕ್ರಿಸ್ಪಿ ಆಗೋಕ್ಕೆ ಇದು ಒಂದು ಟಿಪ್ಸು, ಎಣ್ಣೆ ಹಾಕಿದರೆ ಕ್ರಿಸ್ಪಿ ಆಗುತ್ತೆ. ಬಿಳಿ ಎಳ್ಳು ಹಾಕ್ತಾಯಿದ್ದೀನಿ ನೋಡಿ, ಬಿಳಿ ಎಳ್ಳು ಹಾಕಬೇಕು, ಚೆನ್ನಾಗಿ ಟೇಸ್ಟ್ ಬರುತ್ತೆ. ಬಿಳಿ ಎಳ್ಳು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇವಾಗ ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೀನಲ್ವ, ಎಣ್ಣೆ ಹಾಕ್ಕೋಬೇಕು ಇದರಲ್ಲಿ. ಈಗ ಎಣ್ಣೆ ಹಾಕಿ ಚೆನ್ನಾಗಿ ಹಿಟ್ಟು ಮಿಕ್ಸ್ ಮಾಡಬೇಕು, ಮತ್ತೆ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಹಾಕಿರ್ತೀವಲ್ವ, ಎಲ್ಲ ಇದು ಮಾಡಿಕೊಂಡು ಹಾಕೋಬೇಕು. ಬಿಸಿ ಇರುತ್ತೆ ನೋಡಿ ಎಣ್ಣೆ, ಸ್ವಲ್ಪ ಜೋಪಾನ ಮಾಡಿ ಹಾಕ್ಕೊಳ್ಳಿ. ಈ ಥರ ಹಾಕ್ಕೋಬೇಕು ನೋಡಿ. ಒಳಗಡೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತೆ ಇವಾಗ ನೋಡಿ ಸುಡುತ್ತೆ, ಹಾಗಾಗಿ ಸ್ವಲ್ಪ ನಾನು ಸಾವಕಾಶವಾಗಿ ಹಿಟ್ಟು ಕೈ ಆಡಿಸ್ತಾ ಇದ್ದೀನಿ. ಈ ಥರ ಎಲ್ಲ ಕೈ ಆಡಿಸ್ಕೊಂಡು ಮತ್ತೆ ಮಿಕ್ಸ್ ಮಾಡಬೇಕು ನೋಡಿ. ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅಂದ್ರೇ ಕರೆಕ್ಟಾಗಿ ಬರುತ್ತೆ ಮಾಡೋಕ್ಕೆ. ಹಾಗಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ ನೋಡಿ ಇಲ್ಲಿ. ಇವಾಗ ಇದಾಗೆಲ್ಲ ಈಗ ಅದು ಹಿಟ್ಟು ಎಣ್ಣೆ ಇರುತ್ತಲ್ವ, ಎಣ್ಣೆ ಎಲ್ಲ ಕಡೆ ಕೊಡ್ಕೋಬೇಕಲ್ವ, ಹಾಗಾಗಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿ ಇದು ಹಿಟ್ಟನ್ನು ಕೆಳಗೆ ಮೇಲೆ ಮಾಡ್ಕೋಬೇಕು. ಇವಾಗೆಲ್ಲ ಮುಗಿಸ್ಕೊಂಡು ಇದರಲ್ಲಿ ಏನು ಮಾಡಬೇಕು ಅಂದರೆ, ಇವಾಗ ಬಿಳಿ ಎಳ್ಳು ಹಾಕಿ ಕರಿಬೇವು ಹಾಕ್ತಾಯಿದ್ದೀನಿ. ಇನ್ನೂ ಎಣ್ಣೆ ಉಳ್ಕೊಂಡಿದೆ ಅಲ್ವ, ಅದನ್ನು ಹಾಕ್ತಾಯಿದ್ದೀನಿ. ಈ ಥರ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಚೆನ್ನಾಗಿ ಹಿಟ್ಟು ಈ ಥರ ನೋಡಿ ಮಾಡಿದರೆ ಮೆತ್ತಗೆ ಆಗಬೇಕು ಹಿಟ್ಟು, ಅಂದರೆ ಉಂಡೆ ಥರ ಆಗಬೇಕು ಹಿಟ್ಟು. ಎಣ್ಣೆ ಹಾಕಿರ್ತೀವಲ್ವ, ಸ್ಮೂತ್ ಆಗುತ್ತೆ ಹಿಟ್ಟು. ಸ್ಮೂತ್ ಆದ್ರೇ ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. ಮೈದಾ ಹಿಟ್ಟಿನಕ್ಕಿಂತ ಗೋಧಿ ಹಿಟ್ಟು ಒಳ್ಳೇದಲ್ವ, ಮಕ್ಕಳಿಗೆ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿ ಫುಡ್ ಅಲ್ವಾ ಗೋಧಿ ಹಿಟ್ಟು. ಮೈದಾ ಆದರೆ ಮಕ್ಕಳಿಗೆ ಹೊಟ್ಟೆಗೆ ಸರಿ ಆಗಲ್ಲ, ಹಾಗಾಗಿ ಮೈದಾ ಹಿಟ್ಟು ಬಳಸಬಾರ್ದು. ಈ ಥರ ಮನೆಯಲ್ಲೇ ಗೋಧಿ ಹಿಟ್ಟಿಂದ ಮಾಡಿದರು ಸೂಪರಾಗಿರುತ್ತೆ. ಸೂಪರಾಗಿದೆ. ನಾನಂತೂ ಮಾಡಿದ್ದೀನಿ ನೋಡಿ, ಟ್ರೈ ಮಾಡಿದ್ದೀನಿ, ನೀವು ಮಾಡಿ ನೋಡಿ. ಇವಾಗ ಸ್ವಲ್ಪ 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 ನೀರು ಹಾಕ್ತಾ ಹಾಕ್ತಾ ಇದನ್ನು ರೆಡಿ ಮಾಡ್ಕೋಬೇಕು. ಹಿಟ್ಟನ್ನು ಗಟ್ಟಿಯಾಗಿ ನಾದ್ಕೋಬೇಕು. ಜಾಸ್ತಿ ಸಡಿಲನೂ ಮಾಡಬೇಡಿ ಮತ್ತು ಜಾಸ್ತಿ ಗಟ್ಟು ಮಾಡಬೇಡಿ. ಗಟ್ಟಿ ಆದರೆ ನೋ ಪ್ರಾಬ್ಲಮ್, ಬಟ್ ಜಾಸ್ತಿ ಸಡಿಲ ಮಾಡೋಕ್ಕೆ ಹೋಗಬೇಡಿ. ಈ ಥರ ಮಾಡಿದ್ದೀನಿ ನೋಡಿ, ರೆಡಿ ಆಗಿಬಿಟ್ಟಿದೆ ಹಿಟ್ಟು. ಇವಾಗ ಸ್ವಲ್ಪ ಅದಕ್ಕೆ ಅರ್ಧ ತಾಸು ರೆಸ್ಟ್ ಇಡ್ತೀನಿ, ಅಂದರೆ ಬಟ್ಟೆನ ಹಾಕಿ ಮುಚ್ಚಿಡ್ತೀನಿ. ಅದಕ್ಕೆ ರೆಸ್ಟ್ ಮಾಡಿಡೋದು. ರೆಸ್ಟ್ ಮಾಡಿಟ್ಕೊಂಡು ಆಮೇಲೆ ರೆಡಿ ಮಾಡ್ಕೋಬೇಕು ಎಲ್ಲ ಮತ್ತೆ. ಹಾಗಾಗಿ ಇವಾಗ ಹಿಟ್ಟು ರೆಡಿ ಆಗಿಬಿಟ್ಟಿದೆ. ಹಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟಿದ್ದೀನಿ. ಚೆನ್ನಾಗಿ ಈ ಥರ ಎಲ್ಲ ಮಿಕ್ಸ್ ಮಾಡಿಕೊಂಡು ನಾದಿಟ್ಕೋಬೇಕು. ಜೋರಾಗಿ ನಾದಬೇಕು. ನಾದಿ ಈ ಥರ ಇಟ್ಟರೆ ಹಿಟ್ಟು ಮೆತ್ತಗಾಗುತ್ತೆ, ಸ್ಮೂತ್ ಆಗುತ್ತಲ್ವ. ಸ್ಮೂತ್ ಆದಮೇಲೆ ಈ ಥರ ಇಟ್ಕೊಂಡು ನೋಡಿ, ಇವಾಗ ಹಿಟ್ಟು ರೆಡಿ ಆಗಿಬಿಟ್ಟಿದೆ. ರೆಸ್ಟ್ ಮಾಡೋಕೆ ಇಡೋಣ ಸ್ವಲ್ಪ ನೀರು ಹಿಟ್ಟಿಗೆ. ರೆಸ್ಟ್ ಮಾಡೋಕೆ ಇಟ್ಟ ಮೇಲೆ ಮತ್ತೆ ರೆಡಿ ಮಾಡಿಕೊಂಡು ಒಳ್ಳೆ ಮಾಡಿಕೊಂಡು ಮಾಡೋಕೆ ರೆಡಿ ಮಾಡೋಣ. ಇವಾಗ ರೆಸ್ಟ್ ಮಾಡಿದೆ ನೋಡಿ, ಹಿಟ್ಟು ಚೆನ್ನಾಗಾಗಿದೆ. ಹಿಟ್ಟಂತೂ ಕರೆಕ್ಟಾಗಿದೆ. ಭಟ್ರು ಸೂಪರಾಗಿ ಬಂದಿದೆ, ಹಿಟ್ಟು ಸೂಪರಾಗಿದೆ, ಟೇಸ್ಟು ಚೆನ್ನಾಗಿದೆ. ಇವಾಗ ಒಳ್ಳೆ ಮಾಡ್ತೀನಿ. ಇವಾಗ ನೋಡಿ, ಚಿಕ್ಕ ಚಿಕ್ಕ ಉಂಡೆ ಮಾಡಿಕೊಂಡು ಈ ಥರ ಹಿಟ್ಟು ಹಚ್ಕೊಂಡು ಪೂರಿ ಥರ ಚಿಕ್ಕ ಚಿಕ್ಕದಾಗಿ ಮಾಡ್ಕೋಬೇಕು. ಮಾಡಿಕೊಂಡು ಇದಕ್ಕೆ ಇವಾಗ ಎಣ್ಣೆಲಿ ಬಿಸಿ ಮಾಡ್ಕೋಬೇಕು ನೋಡಿ. ತೆಳ್ಳಗೆ ಮಾಡಿ, ತೆಳ್ಳಗೆ ಮಾಡಿದರೆ ಕ್ರಿಸ್ಪಿ ಆಗುತ್ತೆ. ದಪ್ಪ ಮಾಡಿದರೆ ಸರಿಯಾಗಿ ಆಗೋಲ್ಲ, ಪೂರಿ ಥರ ಆಗಿಬಿಡುತ್ತೆ, ಉಬ್ಬು ಬಿಡುತ್ತೆ. ತೆಳ್ಳಗೆ ಆದರೆ ಚೆನ್ನಾಗಾಗುತ್ತೆ ನೋಡಿ. ಈ ಥರ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ರೆಡಿ ಮಾಡಿಕೊಂಡು ಒಮ್ಮೆ ಒಂದು 8-10 ಪೂರಿ ಮಾಡ್ಕೊಂಡು ಬಿಡಬೇಕು, ರೆಡಿ ಮಾಡ್ಕೊಂಡು ಬಿಡಬೇಕು. ಮಾಡಿದ್ದೀನಿ ನೋಡಿ ಇವಾಗ. ಮತ್ತೆ ಮಾಡ್ಕೊಂಡು ಇವಾಗ ಎಣ್ಣೆಲಿ ಕರಿತೀನಿ ನೋಡಿ. ಕರ್ಗಿಸ್ಕೋಬೇಕು ಯಾವ ಥರ ಅಂತ ತೋರಿಸ್ತೀನಿ ನೋಡಿ. ಎಣ್ಣೆ ಬಿಸಿಯಾಗಿಬಿಟ್ಟಿದೆ, ಬಿಸಿಯಾಗಿದೆ. ಒಲೆ ಮೇಲೆ ಮಾಡ್ತಾಯಿದ್ದೀನಿ ನೋಡಿ. ನಾನು ಒಲೆ ಮೇಲೆ ಇಟ್ಟಿದ್ದೀನಿ. ಈ ಥರ ಮಾಡ್ಕೋಬೇಕು, ಚೆನ್ನಾಗಾಗುತ್ತೆ ನೋಡಿ. ನಮ್ಮದು ಹಳ್ಳಿ ಊರಲ್ವಾ, ಒಲೆ ಮನೆ ಇದೆ, ಒಲೆ ಮನೇಲಿ ಮಾಡ್ತಾಯಿದ್ದೀನಿ ನೋಡಿ. ನೀವು ಗ್ಯಾಸ್ ಮೇಲೆ ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ, ಸೂಪರಾಗಿರುತ್ತೆ. ಮಕ್ಕಳಿಗಂತೂ ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ಚೆನ್ನಾಗಿರುತ್ತೆ. ಮತ್ತು ಈ ಥರ ಆಲೂ ಚಿಪ್ಸು ಅದು ಇದು ಎಲ್ಲ ಕೊಡೋದಕ್ಕಿಂತ ಈ ಥರ ಮಾಡಿಕೊಟ್ರೆ ಮಕ್ಕಳಿಗೆ ಹೆಲ್ದಿ ಫುಡ್ ಆಗಿರುತ್ತೆ ಮತ್ತು ಚೆನ್ನಾಗಿರುತ್ತೆ. ಮಾಡಿ ನೋಡಿ. ನೋಡಿ ಇವಾಗ ಮೆಲ್ಲಗೆ ಆ ಕಡೆ ಈ ಕಡೆ ಎರಡು ಕಡೆ ಸ್ವಲ್ಪ ಸ್ಲೋ ಫ್ಲೇಮಲ್ಲಿನೇ ಚೆನ್ನಾಗಿ ಕರಗಿಸ್ಕೋಬೇಕು ಈ ಥರ ನೋಡಿ. ಇವಾಗ ಈ ಕಡೆ ಈ ಕಡೆ ಎರಡು ಕಡೆ ನಾಲ್ಕು ಈ ಕಡೆ ಈ ಕಡೆ ಎರಡು ಸರ್ತಿ ಈ ಕಡೆ ಎರಡು ಸರ್ತಿ ಮಾಡಿಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಳ್ಳಿ. ಮಾಡಿ ಚೆನ್ನಾಗಿ ಕರಗಿಸಿ ಈ ಥರ ಕರಗಿಸ್ಕೋಬೇಕು ನೋಡಿ. ಈ ಥರ ತೆಗಿತಾ ಇದ್ದೀನಿ ಇವಾಗ, ರೆಡಿಯಾಗಿದೆ ನೋಡಿ.
ಮತ್ತು ಕ್ರಿಸ್ಪಿ ಆಗುತ್ತೆ, ಚೆನ್ನಾಗಾಗುತ್ತೆ, ಸೂಪರಾಗಿದೆ. ನನ್ನ ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿಂತಾ ಇದ್ದಾರೆ ನೋಡಿ. ರೆಡಿಯಾಗಿದೆ ನೋಡಿ. ಇವಾಗ ರೆಡಿ ಮಾಡ್ಕೊಂಡಿದ್ದೀನಿ ನೋಡಿ. ಈ ಥರ 10-18 ಒಮ್ಮೆ ಕರಗಿಸ್ಕೊಂಡು ಇಟ್ಕೊಂಡಿದ್ದೀನಿ ನೋಡಿ. ನೋಡಿ, ಈ ಥರ ಆಗುತ್ತೆ. ಮಕ್ಕಳು ತಿನ್ನೋಕ್ಕೂ ಚೆನ್ನಾಗಿರುತ್ತಲ್ವ, ಹಾಗಾಗಿ ಮಾಡಿದ್ದೀನಿ. ಇನ್ನೂ ಹಿಟ್ಟು ಇಷ್ಟಿದೆ ನೋಡಿ. ನೋಡಿ, ಈ ಥರ ಆಗುತ್ತೆ. ನನ್ನ ಮಗಳು ತಿಂದು ಟೇಸ್ಟ್ ಮಾಡಿ ನೋಡ್ತಾ ಇದ್ದಾಳೆ ನೋಡಿ, ಟ್ರೈ ಮಾಡ್ತಾ ಇದ್ದಾಳೆ. ಕ್ರಿಸ್ಪಿಯಾಗಿದೆ, ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾಳೆ ನೋಡಿ. ನೋಡಿ, ಕೈಯಿಂದ ಪ್ರೆಸ್ ಮಾಡಿದರೆ ಮುರಿತಾ ಇದೆ ಈ ಥರ. ಸೂಪರಾಗಿದೆ. ನೀವು ಮಾಡಿ ನೋಡಿ. ಮೈದಾ ಹಿಟ್ಟು ಬಳಸೋದಕ್ಕಿಂತ ಗೋಧಿ ಹಿಟ್ಟು ಬಳಸಿ ನೋಡಿ, ಚೆನ್ನಾಗಿರುತ್ತೆ. ನೋಡಿ ಹೇಗಿದೆ ಅಂತ ನೋಡಿ, ಈ ಥರ ಆಗಿದೆ. ನನಗಂತೂ ತುಂಬ ಇಷ್ಟ ಆಗಿದೆ. ನೀವು ಟ್ರೈ ಮಾಡಿ ನೋಡಿ, ಓಕೆನಾ? ನನ್ನ ಮಗಳು ಇವತ್ತಿನ ನೋಡ್ತಾ ಇದ್ದಾಳೆ ನೋಡಿ. ಇವಾಗ ಮುರಿದು ತಿನ್ಕೋತಾ ಇದ್ದಾಳೆ. ನನ್ನ ಮಗಳು ತಿಂತಾ ಇದ್ದಾಳೆ ನೋಡಿ, ಹೇಗಿದೆ ಅಂತ ಟ್ರೈ ಮಾಡ್ತಾ ಇದ್ದಾಳೆ. ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾಳೆ ನೋಡಿ. ಸೂಪರಾಗಿದೆ. ನಾನು ತಿಂದು ನೋಡಿದ್ದೀನಿ, ಸೂಪರಾಗಿದೆ ನೋಡಿ. ಲೈಕ್ ಮಾಡಿ. Thank you, thank you very much, thank you.